Holenarasipur ಪೊಲೀಸರಿಂದ Devarajegowda ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ Devarajegowda ಪ್ಲಾನ್ ಹಾಕಿದ್ದು ಮಾತ್ರ ನ್ಯಾಷನಲ್ ಲೆವೆಲ್. ಸೊ ಪ್ರವಾಸ ಅಂತ ಹೇಳಿ Devarajegowda ರು ಹೋಗ್ತಾ ಇದ್ದು ಎಲ್ಲಿಗೆ ಗೊತ್ತಾ? ಈಗ ಅದು ಲೀಕ್ ಆಗ್ತಾ ಇದೆ. ಎರಡು ಟ್ರಾಲಿ ಬ್ಯಾಗ್ ಜೊತೆಗೆ ಒಂದು ಮೊಬೈಲ್, ಹಲವು ದಾಖಲೆಗಳನ್ನ ತೆಗೆದುಕೊಂಡು ಹೋಗಿ ಎಲ್ಲಿಗೆ ಹೋಗ್ತಾ ಇದ್ರು, ಯಾರಿಗೆ ಕೊಡ್ತಾ ಇದ್ರು? ಸೊ Devarajegowda ಟ್ರಾವೆಲ್ ಪ್ಲಾನ್ ಮುಂದೆ ಯಾವ ರೀತಿಯಾಗಿ ಪ್ಲಾನಿಂಗ್ ಇತ್ತು ಅಂತೇಳಿ, ಇವರು ಏನ್ ಮಾಡ್ಲಿಕ್ಕೆ ಹೊರಡ್ತಾ ಇದ್ರು, ಇವರ ಪ್ಲಾನಿಂಗ್ ಏನು ಅಂತೇಳಿ ಈಗ ಗೊತ್ತಾಗ್ತಾ ಇದೆ. Holenarasipur ಪೊಲೀಸರಿಂದ ಈಗ Devarajegowda ಬಂಧನ ಆಗಿದ್ದಾರೆ. ಸೊ ಈ ಕೇಸ್ಗೆ ಸಂಬಂಧಪಟ್ಟಂತೆ ಇವರು ಅಂದ್ರೆ ಬಿಜೆಪಿಯ ಮುಖಂಡರಾಗಿರುವಂಥ Devarajegowda ಪ್ಲಾನಿಂಗ್ ಯಾವ ರೀತಿಯಾಗಿತ್ತು ಅಂದ್ರೆ ನ್ಯಾಷನಲ್ ಲೆವೆಲ್ ಈ ಒಂದು ಸುದ್ದಿಯನ್ನು ಮಾಡೋದಕ್ಕೆ ಇವರು ಮುಂದಾಗಿದ್ರ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ಹಿರಿಯೂರು ಟು ಪುಣೆ, ಅಲ್ಲಿಂದ ದೆಹಲಿಗೆ ಮಹಾನಾಯಕರನ್ನ ಭೇಟಿಯಾಗುವಂತ ಎಲ್ಲ ಪ್ಲಾನಿಂಗ್ ಇತ್ತು ಅಂತೆ. ದಾಖಲೆ, ಆಡಿಯೋ ವಿಡಿಯೋಗಳ ಸಮೇತ ಹೊರಟಿದ್ರು ವಕೀಲರು. ದೆಹಲಿಯಲ್ಲಿ ಹೋಗಿ ಬಿಜೆಪಿಯ ವರಿಷ್ಠರ ನೇರ ಭೇಟಿಗೆ Devarajegowda ರು ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ರು. ನೇರ ಭೇಟಿ ಮಾಡಿ ನ್ಯಾಷನಲ್ ಲೆವೆಲ್ನಲ್ಲಿ ಇದನ್ನ ಸುದ್ದಿಗೋಷ್ಠಿಗೆ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ರಾಜಕಾರಣಿಗಳ ಆಡಿಯೋ ಮತ್ತೆ ವಿಡಿಯೋ ಬಿಡುಗಡೆ ಮಾಡೋದಕ್ಕೆ ಈತ Devarajegowda ಪ್ಲಾನಿಂಗ್ ಅನ್ನ ಮಾಡಿಕೊಳ್ತಾ ಇದ್ದ. ಸೊ ಅಷ್ಟರಲ್ಲೇ ಈತನ ಬಂಧನ ಆಗಿದೆ. ಸೊ ಕರ್ನಾಟಕದ ಕೆಲ ರಾಜಕಾರಣಿಗಳ ಆಡಿಯೋ ಮತ್ತೆ ವಿಡಿಯೋ ದಾಖಲೆಯನ್ನ ಬಿಡುಗಡೆ ಮಾಡೋದಕ್ಕೆ ಮಹಾ ಪ್ಲಾನ್ ಅನ್ನ ಮಾಡಿಕೊಳ್ತಾ ಇದ್ದ ಈತ. ದೊಡ್ಡ ಮಟ್ಟದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಸರ್ಕಾರಕ್ಕೆ ಎಫೆಕ್ಟ್ ಕೊಡಲು Devarajegowda ರು ಮುಂದಾಗ್ತಾ ಇದ್ರು ಅಂತ ಹೇಳಿ ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಇವರ ಹಿನ್ನೆಲೆಯನ್ನು ನೋಡಿದಾಗ ಅಥವಾ ಇವರ ಪ್ಲಾನಿಂಗ್ ಅನ್ನ ನೋಡಿದಾಗ ನಿಜವಾಗ್ಲೂ ಕೂಡ ಈ ಒಂದು ಸುದ್ದಿ ಏನಾಗ್ತಾ ಇದೆ, ಈ ಕೇಸ್ಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನು ಮಾಡಬೇಕು ಅನ್ನುವಂಥ ಪ್ಲಾನಿಂಗ್ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಗ್ತಾ ಇರುವಂಥ ಮಾಹಿತಿ ಏನು?
ಹೇಮಕುಮಾರ್, ಈಗಾಗಲೇ Devarajegowda ರನ್ನ Holenarasipur ಪೊಲೀಸರು ಬಂಧಿಸಿ ವಿಚಾರಣೆ ನಡೆಸ್ತಾ ಇರುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಈಗಾಗಲೇ Holenarasipur ದಲ್ಲಿ ದಾಖಲಾಗಿರುವಂತಹ FIR ಅನ್ವಯ ಹಿರಿಯೂರಿನಲ್ಲಿ ಪೊಲೀಸರು ಇವರನ್ನ ಬಂಧನ ಮಾಡಿ ಈಗಾಗಲೇ Holenarasipur ಪೊಲೀಸರಿಗೆ ಹಸ್ತಾಂತರ ಕೂಡ ಮಾಡಿರುವಂತದ್ದು. ಏನು ಹಿರಿಯೂರಿನಲ್ಲಿ ಇವರ ಬಂಧನ ಮಾಡಲಾಗಿತ್ತು, ಆ ಸಂದರ್ಭದಲ್ಲಿ ಇವರು ದೆಹಲಿಗೆ ತೆರಳುತ್ತಾ ಇದ್ದು ಅನ್ನೋ ಒಂದು ಮಾಹಿತಿ ಕೂಡ ಈಗ ಸಿಕ್ಕಿರುವಂತದ್ದು. ಇನ್ನು 2 ಟ್ರಾಲಿ ಬ್ಯಾಗ್ ಮತ್ತು ಒಂದು ಮೊಬೈಲ್, ಹಲವು ದಾಖಲೆಗಳನ್ನ ಇಟ್ಕೊಂಡು Devarajegowda ದೆಹಲಿಗೆ ಹೋಗ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಹಿರಿಯೂರಿನಿಂದ ಪುಣೆ, ದೆಹಲಿಯಲ್ಲಿ ಮಹಾನಾಯಕರನ್ನ ಭೇಟಿಯಾಗಿ ಕೆಲವೊಂದು ಮಹತ್ವದ ದಾಖಲೆಗಳನ್ನ ಅವರಿಗೆ ನೀಡಿ, ಅದರಲ್ಲಿ ಪ್ರಮುಖವಾಗಿ ಆ ದಾಖಲೆಗಳು ಆಡಿಯೋ ವಿಡಿಯೋಗಳ ಸಮೇತ Devarajegowda ರು ಕೆಲವೊಬ್ಬರನ್ನ ಭೇಟಿಯಾಗೋದಕ್ಕೆ ಹೋಗ್ತಾ ಇದ್ರು ಅನ್ನೋದು ಮಾಹಿತಿ ಕೂಡ ಇರುವಂತದ್ದು. ಇನ್ನು ದೆಹಲಿಯಲ್ಲಿ ಹೋಗಿ ಬಿಜೆಪಿ ವರಿಷ್ಠರ ಜೊತೆಗೆ ಮಾತನಾಡಿ ನೇರವಾಗಿ ಇವುಗಳದ್ದು ಏನೇನು ಡಾಕ್ಯುಮೆಂಟ್ಸ್ ಇದೆ ಅವನ್ನೆಲ್ಲವನ್ನು ಕೊಡೋದಕ್ಕೂ ಕೂಡ ಡಿಸೈಡ್ ಮಾಡ್ಕೊಂಡಿರೋ ಮಾಹಿತಿ ಕೂಡ ಇರುವಂತದ್ದು. ಇನ್ನು ಅನೇಕ ದೊಡ್ಡ ದೊಡ್ಡ ನಾಯಕರನ್ನ ಭೇಟಿ ಆದ ಬಳಿಕ ಇಲ್ಲಿ ಏನು ಸುದ್ದಿಗೋಷ್ಠಿಯನ್ನ 2-3 ಬಾರಿ ನಡೆಸಿದ್ರಲ್ಲ, ಆ ಸುದ್ದಿಗೋಷ್ಠಿಯಂತೆಯೇ ದೆಹಲಿಯಲ್ಲೂ ಕೂಡ ಸುದ್ದಿಗೋಷ್ಠಿಯನ್ನ ನಡೆಸಿ ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಜುಗರವನ್ನ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅನ್ನೋದು ಮಾಹಿತಿ ಕೂಡ ಇದೆ. ಕರ್ನಾಟಕದ ಕೆಲ ರಾಜಕಾರಣಿಗಳ ಆಡಿಯೋ ಮತ್ತು ವಿಡಿಯೋ ದಾಖಲೆಗಳನ್ನ ಬಿಡುಗಡೆ ಮಾಡೋದಕ್ಕೂ ಕೂಡ ಪ್ಲಾನ್ ಅನ್ನು ಮಾಡ್ಕೊಂಡಿದ್ರು ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ದೊಡ್ಡ ಮಟ್ಟದಲ್ಲಿ ಸುದ್ದಿಗೋಷ್ಠಿ ನಡೆಸಿದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೂ ಕೂಡ ಸಾಕಷ್ಟು ಮುಜುಗರ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ Devarajegowda ರು ಪಕ್ಕಾ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದ್ರು ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಡಿ.ಕೆ. ಶಿವಕುಮಾರ್ ವಿರುದ್ಧವಾಗಿ ನೇರ ನೇರ ವಾಗ್ದಾಳಿಯನ್ನ ನಡೆಸಿ ಅವರೇ ಒಂದು ವಿಡಿಯೋವನ್ನ ವೈರಲ್ ಮಾಡಿದ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಗಂಭೀರವಾದ ಆರೋಪವನ್ನು ಕೂಡ ಮಾಡಿದ್ರು. ಅದಾದ್ಮೇಲೆ SIT ಅಧಿಕಾರಿಗಳು ಕೂಡ ನನಗೆ ಬೆದರಿಕೆಯನ್ನ ಹಾಕಿದ್ದಾರೆ, ಅವರು ಡಿ.ಕೆ. ಶಿವಕುಮಾರ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಬೇಡಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಬೆದರಿಕೆ ಹಾಕಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವೊಂದು ಮಾಹಿತಿಗಳನ್ನು ಕೂಡ ಮಾಧ್ಯಮಗಳ ಜೊತೆಗೆ ಹಂಚಿಕೊಂಡಿದ್ರು. ಅದಾದ ಮೇಲೆ ಮುಂದುವರಿದ ಭಾಗವಾಗಿ ಕೆಲವೊಂದು ಆಡಿಯೋಗಳನ್ನು ಕೂಡ ರಿಲೀಸ್ ಮಾಡಿದ್ರು. ಯಾವಾಗ ಆಡಿಯೋಗಳನ್ನ ರಿಲೀಸ್ ಮಾಡಿದ್ರು, ಅದರಲ್ಲೂ ಕೂಡ ಶಿವರಾಮೇಗೌಡ ಮತ್ತು ಡಿ.ಕೆ. ಶಿವಕುಮಾರ್ ಮಾತನಾಡಿದ್ದಾರೆ ಎನ್ನಲಾದಂತಹ ಆಡಿಯೋಗಳು ಅವೆಲ್ಲವೂ ಕೂಡ ಮಾಧ್ಯಮಗಳಲ್ಲೂ ಕೂಡ ವೈರಲ್ ಆಗಿತ್ತು. ಹೀಗಾಗಿ Devarajegowda ರು ಮುಂದೆ ಏನಾದ್ರೂ ಆ ಎಫೆಕ್ಟ್ ಮಾಡಬಹುದಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಇವರ ಬಂಧನ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಆ ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಜುಗರ ಆಗುವಂತಹದ್ದನ್ನ ದೊಡ್ಡ ಮಟ್ಟಕ್ಕೆ ತಪ್ಪಿಸುವಂತಹ ಪ್ಲಾನ್ ಅನ್ನು ಮಾಡ್ಕೊಂಡು ತಪ್ಪಿಸಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಸದ್ಯಕ್ಕೆ Devarajegowda ರನ್ನ ಬಂಧನ ಮಾಡಿ ಹೆಚ್ಚಿನ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಬಿಜೆಪಿಯ ಹಲವು ನಾಯಕರನ್ನ ಭೇಟಿಯಾಗ್ಬೇಕಂತ ಏನು ಹೋಗ್ತಾ ಇದ್ರಲ್ಲ, ಅಲ್ಲಿ ಭೇಟಿಯಾಗಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರೆ ಖಂಡಿತವಾಗ್ಲೂ ಯಾರ್ದೆಲ್ಲ ಆಡಿಯೋಗಳಿದೆ, ವಿಡಿಯೋಗಳಿದೆ, ಕೆಲವೊಂದು ಡಾಕ್ಯುಮೆಂಟ್ಗಳನ್ನು ಬಿಡುಗಡೆ ಮಾಡಿದ್ರೆ ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಜುಗರ ಆಗೋದಂತೂ ಪಕ್ಕಾ ಆಗಿತ್ತು. ಈಗ ಸದ್ಯಕ್ಕೆ Devarajegowda ರ ಬಂಧನ ಮಾಡಿ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇರುವಂತದ್ದು. Hemakumar.
Okay thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.